ಇದು ಅಗ್ದಿ ಚಿಕ್ಕ ಮಷಿನ್ ರೀ.
ಹಾಂ ಹಾಂ
ಇದು ನಿಮಗೆ 300ರಿಂದ 400 ಮಟ ಆರಾಮಾಗಿ ರೊಟ್ಟಿ ಬರ್ತಾವ್ರಿ. ಇದ್ರೊಳಗೆ ಮನೆಯೊಳಗೆ ಒಂದು ಕಾಂಪ್ಯಾಕ್ಟ್ ಜಾಗದಾಗ ಇಟ್ಕೊಂಡು ಆರಾಮಾಗಿ ಮಷಿನ್ ರನ್ ಮಾಡ್ಬೋದು ರೀ.
ಓಕೆ. ಹ್ಞೂ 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 ಹಾಯ್ ಸರ್, ಚೆನ್ನಾಗಿದ್ದೀರಾ? ಓಕೆ ಸರ್. ಸರ್ ಹೇಳಿ, ಈ ಬಿಸ್ನೆಸ್ ಯಾವ ಥರ ಹೆಣ್ಮಕ್ಳಿಗೆ ಯೂಸ್ಫುಲ್ ಆಗುತ್ತೆ ಅದೆಲ್ಲ ಸ್ವಲ್ಪ ನಮಗೂ ತಿಳಿಸ್ಕೊಡ್ತೀರಾ?
ತಿಳಿಸ್ಕೊಡ್ತೀನಿ ಮೇಡಮ್.
ಓಕೆ ಸರ್. ಸೊ ಒಳಗಡೆ ಎಲ್ಲ ನಿಮ್ಮದೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಅಂತ ಕೇಳ್ಪಟ್ಟೆ ನಾನು.
ಹೌದೌದು, ನಮ್ಮದೇ own manufacture
Own manufacture. Okay sir. So ಒಳಗಡೆ ಹೋಗಿ ನಮ್ಮ ವೀಕ್ಷಕರಿಗೂ ಕೂಡ ಒಂದು ಸ್ವಲ್ಪ ತಿಳಿಸಿ, ಯಾವ್ಯಾವ ಥರ ನೀವು ಕಸ್ಟಮರ್ಸ್ಗೆ I mean ಇದು ಮಾಡ್ತೀರಾ, ಸೇಲ್ ಮಾಡ್ತೀರಾ, ಪ್ರತಿಯೊಂದು ಆಲ್ ಓವರ್ ಕರ್ನಾಟಕನೂ ಇದು ಇದೆಯಾ ಸರ್ ಡೆಲಿವರಿ?
ಮಾಡ್ಬೋದು, ತಿಳಿಸ್ಕೊಡ್ತೀನಿ. ಆಲ್ ಓವರ್ ಕರ್ನಾಟಕ ಅಂತಲ್ಲ madam, all over India.
All over India ಇದೆ.
ಈಗ ಫಸ್ಟು ಆಲ್ ಓವರ್ ಕರ್ನಾಟಕ ಅಂತಿತ್ತು, ಈಗ ನಾವು ಆಲ್ ಓವರ್ ಇಂಡಿಯಾದಲ್ಲೇ ರೊಟ್ಟಿ ಎಲ್ಲರೂ ಮಾಡ್ಬೇಕಂತ ನಮ್ದೊಂದು ಇದು ಪಣ ತೊಟ್ಟಿದ್ದೀವಿ.
ಓಕೆ, ಹಾಂ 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 ಓಕೆ ಸರ್. ಓಕೆ ಸರ್, ಖಂಡಿತವಾಗ್ಲೂ. ಸೊ ಒಳಗಡೆ ಹೋಗಿ ತಿಳ್ಕೊಳ್ಳೋಣ ಬನ್ನಿ ಸರ್. ಓಕೆ, ನಮಸ್ಕಾರ ಎಲ್ರಿಗೂ.
Okay madam.
ತುಂಬಾ ಜನ ಹೆಣ್ಮಕ್ಳು ಕಮೆಂಟ್ ಆಗ್ತಾ ಇದ್ರಿ, ಮೇಡಮ್ ಮನೇಲೆ ಕುತ್ಕೊಂಡು ಬಿಸ್ನೆಸ್ ಮಾಡ್ಬೇಕು, ಒಳ್ಳೇದೇನಾದ್ರೂ ಬಿಸ್ನೆಸ್ ಪ್ಲಾನ್ ಇದ್ರೆ ಹೇಳಿ ಮೇಡಮ್ ಅಂತ ಹೇಳ್ತಾ ಇದ್ರಿ. ಸೊ ಹೆಣ್ಮಕ್ಳಿಗೋಸ್ಕರ ಒಳ್ಳೆ ಒಂದು ಬಿಸ್ನೆಸ್ ಪ್ಲಾನ್ ನ ತಗೊಂಡ್ ಬಂದಿದ್ದೀನಿ. ಏನಂತ ಥಿಂಕ್ ಮಾಡ್ತಾ ಇದ್ದೀರಾ? ಸೊ ನಾನಿವತ್ತು ರೊಟ್ಟಿ ಮಷಿನ್, ಸೊ ಒಳ್ಳೆ ಬಿಸ್ನೆಸ್ ಅಂತಾನೆ ಹೇಳ್ಬೋದು. ಅದು ಮನೇಲೆ ಕುತ್ಕೊಂಡು ಹೆಣ್ಮಕ್ಳು, I mean ಒಂದೇ ಹೆಣ್ಮಕ್ಳು ಇರ್ತಾರೆ, ಏನ್ ಬಿಸ್ನೆಸ್ ಹೊರಗಡೆ ಹೋಗಿ ಮಾಡಕ್ಕಾಗಲ್ಲ ಅಂತವ್ರಿಗೆ ಬೆಸ್ಟ್ ಅಂತಾನೆ ಹೇಳ್ಬೋದು ರೊಟ್ಟಿ ಮಷಿನ್. ಸೊ ಬನ್ನಿ ಒಳಗಡೆ ಹೋಗ್ಬಿಟ್ಟು ಯಾವ ತರ ಹೆಂಗ್ ಮಾಡ್ತಾರೆ, ಓನ್ ಮ್ಯಾನುಫ್ಯಾಕ್ಚರ್ ಇದೆ. ಸೊ ಬನ್ನಿ ಯಾವ ತರ ಇರುತ್ತೆ ಹೆಂಗಿರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಒಳಗಡೆ ಹೋಗೋಣ. Hi sir.
Hello madam,
Sir, ಬೆಂಗಳೂರಿಂದ ಹುಬ್ಳಿ ಮಟ್ಟ ಬಂದಿದ್ದೀನಿ. ಅದು ನಮ್ಮ ಹೆಣ್ಮಕ್ಳಿಗೋಸ್ಕರ. ತುಂಬಾ ಜನ ಕಮೆಂಟ್ ಆಗ್ತಾ ಇದ್ರು, ಮೇಡಮ್ ಒಳ್ಳೆ ಬಿಸ್ನೆಸ್ ಇದ್ರೆ ಹೇಳಿ ಅಂತ. ಸೊ ನಾನ್ ಬಿಸ್ನೆಸ್ ಅಂದ ತಕ್ಷಣ ಟಕ್ಕ ನಂಗೆ ನೆನ್ಪು ಬಂದಿರೋದೇ ನಿಮ್ ಶಾಪು. ಅದ್ರಲ್ಲಿ ಏನಪ್ಪಾ ಅಂದ್ರೆ ರೊಟ್ಟಿ ಮಿಷಿನ್ ಎಲ್ಲ ಮಾಡ್ತೀರಾ, ಓನ್ ಮ್ಯಾನುಫ್ಯಾಕ್ಚರ್ ಅಂತ ಕೇಳ್ಪಟ್ಟೆ. ಸೊ ನಮ್ಮ ವೀಕ್ಷಕರಿಗೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ತೀರಾ ನಿಮ್ಮ ರೊಟ್ಟಿ ಮಿಷಿನ್ ಬಗ್ಗೆ?
ಬನ್ನಿ ಮೇಡಮ್, ತೋರಿಸ್ಕೊಡ್ತೇನೆ ನಾನು.
ಖಂಡಿತವಾಗಿ.
ಮೇಡಮ್, ಇಲ್ಲಿ ನೋಡ್ತಾ ಇರ್ಬೋದು, ಇದು ಅಗ್ದಿ ಚಿಕ್ಕ ಮಷಿನ್ ರೀ.
ಹಾಂ ಹಾಂ ಹಾಂ
ಇದು ನಿಮಗೆ 300ರಿಂದ 400 ಮಟ ಆರಾಮಾಗಿ ರೊಟ್ಟಿ ಬರ್ತಾವ್ರಿ. ಇದ್ರೊಳಗೆ ಮನೆಯೊಳಗೆ ಒಂದು ಕಾಂಪ್ಯಾಕ್ಟ್ ಜಾಗದಾಗ ಇಟ್ಕೊಂಡು ಆರಾಮಾಗಿ ಮಷಿನ್ ರನ್ ಮಾಡ್ಬೋದು ರೀ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಅದಕ್ಕಿಂತ ದೊಡ್ಡ ಮಷಿನ್ ಅಂತ ಬಂದಾಗ ಇದು ಮಿನಿ ರೆಗ್ಯುಲರ್ ರೀ.
ಮಿನಿ ರೆಗ್ಯುಲರ್.
ಹಾಂ, mini regular.
Regular, okay.
ಹಾಂ, ಇದೇನಿದೆಲ್ಲ ನಿಮ್ಗೆ 500ರಿಂದ 600 ರೊಟ್ಟಿ ಬರ್ತಾವ್ರಿ ಇದ್ರ.
ಒಂದೇ ಇದಕ್ಕೆ ರೀ?
ಹಾಂ, 1 ಅವರ್ ಒಳಗೆ ನಿಮ್ಗೆ 500ರಿಂದ 600 ರೊಟ್ಟಿ ಮಟ್ಟ ಬರ್ತಾವೆ.
ಓಕೆ
ಸೊ ನಿಮಗೆ ಕಟ್ ಆಗಿದ ಹಿಟ್ಟಿನ ಮ್ಯಾಲೆ ವೇಸ್ಟ್ ಹಿಟ್ಟು ಹಚ್ಚಿದ್ರೆ ತಾನ ಮತ್ತೆ ಅಲ್ಲಿ ಹೋಗಿ ಹಳರ್ ರೀಸೈಕ್ಲಿಂಗ್ ಆಗಿ ಮತ್ತೆ ರೊಟ್ಟಿಯಾಗಿ ಬರ್ತದ.
ಓಕೆ ಸರ್.
ಇದ್ರೊಳಗಾದ್ರೆ ಹಂಗಿರಲ್ಲ, ಇಲ್ಲೇ ಮುಂದೊಂದು ಪ್ಲೇಟ್ ಇರ್ತದ, ಪ್ಲೇಟ್ನೊಳಗೆ ಬರ್ತದ.
ಹಾಂ ಹಾಂ ಹಾಂ
ಹಾಂ, ಅದನ್ನ ತೊಗೊಂಡು ನಾವೇ ಹಾಕೋಬೇಕಲ್ಲಿ.
ವೇಸ್ಟ್ ಏನಾದರೂ ಹಾಕೋಬೇಕು.
ಸೊ ಇದ್ರೊಳಗೆ ಹಂಗಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಇದಕ್ಕಿಂತ ನೆಕ್ಸ್ಟ್ ಬಂದು ನಿಮಗೊಂದು ಲಾಂಗ್ ಲೆಂತ್ ಅಂತ ಬರ್ತದ, 800 ರೊಟ್ಟಿ ಬರ್ತಾವ್ರಿ ಇದ್ರೊಳಗೆ.
ಲಾಂಗ್ 800 ರೊಟ್ಟಿ.
800 ರೊಟ್ಟಿ ಬರ್ತಾವ. ಅದು ಸೇಮ್ ಪ್ರಾಡಕ್ಟ್, ಬಟ್ ಇಲ್ಲೇ ಡಿಸ್ಟೆನ್ಸಸ್ ಜಾಸ್ತಿ ಇರ್ತದ.
Okay sir.
ಇದು ಅದಕ್ಕಿಂತ ಬಂದು ರೆಗ್ಯುಲರ್ ಮಷಿನ್ ಅಂತ ಹೇಳಿ, ರೆಗ್ಯುಲರ್ ಇದ್ರೊಳಗೆ ನಿಮಗೆ 1000ದಿಂದ 1200 ಮಟ್ಟ ರೊಟ್ಟಿ ಬರ್ತಾವ್ರಿ.
ರೆಗ್ಯುಲರ್ ಓಕೆ,
ಸೊ ಇದಕ್ಕಿಂತ ದೊಡ್ಡ ಮಷಿನ್ ಅಂತ ಬಂದಾಗ ಪ್ಲೇಟ್ ಮಷಿನ್. ಪ್ಲೇಟ್ ಮಷಿನ್ ಅಂತ ಬಂದಾಗ ನಿಮ್ಗೆ ಏನಾಗ್ತದೆ ಅಂತಂದ್ರೆ ರೊಟೀಸಿಗೆ ಇದರಲ್ಲಿ ಕೈಯಲ್ಲಿ ತಕೊಂತೀರಾ, ಇದರಲ್ಲಿ ತಾನಾಗೆ ಬೀಳ್ತಾವ, ಇದ್ರೊಳಗೆ ತಾನಾಗೆ ಬೀಳ್ತಾವು.
ಹೌದು ಸರ್, ತಾನಾಗೆ ಬೀಳುತ್ತೆ,
ನೀವು ಜಸ್ಟ್ ಪ್ಲೇಟ್ ಒಂದ ತಕೊಂಡ್ಬಿಡೋದು.
ಪ್ಲೇಟ್ ತಗೋಬೇಕು.
ನಿಮ್ಗೆ ಕ್ವಾಂಟಿಟಿ ವೈಸ್ ರೊಟ್ಟಿ ಬಂದಾಗ ಜಾಸ್ತಿ ಆದಪ್ಪ ಅಂದ್ರೆ ತಕೊಂಡ್ಬಿಡ್ಬೋದು.
ಹ್ಞೂ ಹ್ಞೂ Okay sir, ಓಕೆ ಓಕೆ.
ಇದನ್ನ ಆರಾಮಾಗಿ ಹಿಂಗೆ ತೆಗಿಬೋದು. ಈ ಥರ ತೆಗೆದು ಹೊಳ್ಳಿಗೆ ಈ ಥರ ಹಾಕೋಬೋದು.
ಸೊ ಆರಾಮಾಗಿ ನಾವು ಸುಟ್ಕೋಬೋದು ರೊಟ್ಟಿನ.
ಹಾಂ,
ಹ್ಞೂ ಓಕೆ ಸರ್, ಓಕೆ.
ಮತ್ತು ಮಷಿನ್ ಜೊತೆ ಬಂದ್ಬಿಟ್ಟು ಏನೈತೆ ನಿಮ್ಗೆ ಈಗ ಕಸ್ಟಮರ್ ಮಟ್ಲೆ ಮತ್ತೆ ಇದು ಬೇಸಾಕ ಒಲಿ ಅಂತ ಹೋಗಿ ಹೊರಗೆ ತೊಗೊಳೋದೇನು ಬೇಡ, ಎಲ್ಲ ಇಲ್ಲೇ ಸಿಗ್ತಾವ್ರಿ.
ಹಾಂ, ಹೊರಗಡೆ ತಗೋತಾರೆ. ಹೌದು ಸರ್, ಎಲ್ಲನೂ ಇದೆ.
ಒಲೆ ಸಿಗ್ತದ, ದೊಡ್ಡ ಬರ್ನರ್ ಬೇಕಂದ್ರೆ ದೊಡ್ಡ ಬರ್ನರ್ ಇಲ್ಲೇ ಸಿಗ್ತದ, 2 ಸೆಟ್ 2 ಸೆಟ್ಟು, 4 ಸೆಟ್ಟು 4 ಸೆಟ್ಟು.
ಓಕೆ, Okay sir, okay sir.
ಈಗ ಅದ್ರೊಳಗೆ ಬಂದ್ಬಿಟ್ಟು ಮತ್ತೆ ಈಗ ಹಿಟ್ ಕಲ್ಸಕ ಮಿಕ್ಸರ್ ಬೇಕಂತಾರೆ. ಇದು ಹಿಟ್ ಕಲ್ಸಕ ಮಿಕ್ಸರ್ ಬರ್ತೈತ್ರಿ.
ಹೌದು ಸರ್, ಹೌದು. ಓಹೋ, ಹಿಟ್ಟು ಕಲ್ಸಕ್ಕೆ.
ಹಿಟ್ಟು ಹಿಟ್ ಕಲ್ಸ್ಲಿಕ್ಕೆ.
ಹ್ಞೂ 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 ಹ್ಞೂ.
ಮತ್ತೆ ಹಿಟ್ ಹಾಕ್ಲಿಕ್ಕೆ ಗಿರಣಿ ಬೇಕಂತ ಬಂದಾಗ ಗಿರಣಿನೂ ಸಿಗ್ತದ ಅವ್ರಿಗೆ.
ಓ, ಅಂದ್ರೆ ಇದು ವಿತ್ ಗಿರಣಿ ಮತ್ತೆ ಕಲ್ಸೋದು ಎರಡು ಇದೆ.
ಇದು 3 HP single piece ರೀ, ಆಟೋಮೆಟಿಕ್ ಮಷಿನ್.
ಓಕೆ ಸರ್. ಹಾಂ
ಇದ್ರೊಳಗೆ ಏನೈತಲ್ಲ, ಕಾಳು ಅಂದ್ಬಿಟ್ಲೆ ಕಾಳದ ಅಷ್ಟು ಹಾಕೊಳ್ಳೋಂಗಿಲ್ರಿ.
ಹ್ಞೂ ಹ್ಞೂ ಹ್ಞೂ.
ಮೆಣಸಿನ್ಕಾಯಿ ಪುಡಿನೂ ಹಾಕೋಬಹುದು, ಚಿಲ್ಲಿ ಪೌಡರ್ ಅಂತಾರಲ್ಲ ಚಿಲ್ಲಿ ಪೌಡರ್, ಅರಿಶಿನ ಪುಡಿನೂ ಹಾಕೋಬಹುದು ಇದ್ರೊಳಗೆ.
ಹಾಂ, ಎಸ್, ಹೌದು. ಓಹೋ ಹೋ ಹೋ, ಓಕೆ ಓಕೆ ಓಕೆ.
ಮನೆಯೊಳಗೆ ಈಗ ಸಣ್ಣದಾಗಿ ಅವ್ರದೊಂದು ಓಣಿ ಒಳಗೆ ಅವ್ರು ಇದು ಮಾಡ್ಕೊಂತಾರ ಅಂದಾಗ ಮಾಡ್ಕೋಬಹುದು ರೀ ಮಷಿನ್ನಾಗ ಆರಾಮಾಗಿ.
ಹೌದು, ಮಾಡ್ಕೋಬೋದು. ಓಕೆ, ನೋಡಿ ಆಲ್ಮೋಸ್ಟ್ ಇದರಲ್ಲಿ ಹಿಟ್ಟು ಬರುತ್ತೆ, ಹಿಟ್ಟನ್ನ ಕಲ್ಸ್ಕೊಳ್ಳೋ ಇದನ್ನು ಬರುತ್ತೆ, ಎರಡು ಬರುತ್ತೆ, ಯಂತ್ರನೂ ಬರುತ್ತೆ, ಒಲೆನೂ ಬರುತ್ತೆ.
ಹಿಟ್ಟನು ಬರುತ್ತೆ, ಹಿಟ್ ಕಲ್ಸೋ ಯಂತ್ರನೂ ಬರುತ್ತೆ, ಬೇಯಿಸೋಕ್ ಒಲೆನೂ ಬರ್ತದೆ ಮೇಡಮ್.
ನಮ್ಮ ವೀಕ್ಷಕರೆಲ್ಲ ಏನಪ್ಪಾ ಅಂತಂದ್ರೆ, ಮೇಡಮ್ ನಾವು ಬೆಂಗಳೂರಲ್ಲಿ ಇರ್ತೀವಿ, ಮೇಡಮ್ ನಾವು ಮೈಸೂರಲ್ಲಿ ಇರ್ತೀವಿ, ಓಕೆ ಮೇಡಮ್ ನಾವು ರಾಯಚೂರಲ್ಲಿ ಇರ್ತೀವಿ, ಅಲ್ಲಿಗೆಲ್ಲ ಬರುತ್ತಾ ಅನ್ನೋ ಒಂದು ಕ್ವಶನ್.
ಎಲ್ಲ ಆಲ್ ಓವರ್ ಕರ್ನಾಟಕ ಮೇಡಮ್, ಎಲ್ಲೇ ಯಾವುದೇ ಮೂಲೆಯಿಂದ ಕಸ್ಟಮರ್ ಫೋನ್ ಮಾಡಿ ನನಗೆ ಬರೋಕ್ಕಾಗಲ್ಲ ಸರ್, ನೀವೇ ಬರ್ಬೇಕಂತಂದ್ರೂ ನಾವು ಮಷಿನ್ ತೊಗೊಂಡೋಗಿ ಅವ್ರ ಮನೆಗೆ ತಲುಪಿಸಿ ಎಲ್ಲ ಅದ್ರ ಬಗ್ಗೆ ಇಂಟ್ರಡಕ್ಷನ್ ಕೊಟ್ಟು ಯಾವ ಥರ ಮಾಡಬೇಕು ಯಾವ ಥರ ಇಲ್ಲ ಅನ್ನೋದನ್ನ ಒನ್ ಡೇ ಅವ್ರ ಜೊತೆ ಇದ್ದು ಸ್ಪೆಂಡ್ ಮಾಡಿ ಎಲ್ಲ ತಿಳಿಸ್ಕಾಸ ಹೊಳ್ಳಿ ಬರ್ತೀವಿ ರೀ.
ಹ್ಮ್
ಇಲ್ಲ ಸರ್ ನಾನೇ ಖುದ್ದಾಗೆ ನಿಮ್ಮ ಮಷಿನ್ ನೋಡ್ತೀನಿ, ಹುಬ್ಬಳ್ಳಿಗೆ ಬಂದು ಫೋನ್ ಮಾಡಿದ್ರೆ ಸಾಕು ಸರ್.
ಹಾಂ,
ಅಲ್ಲಿಂದ ನಾ ಅಡ್ರೆಸ್ ಹೇಳ್ತೀನಿ ರೀ. ಅಲ್ಲಿಂದ ಒಂದು ವೆಹಿಕಲ್ ಬರ್ತದ, ಇಲ್ಲಿ ಬಂದೆ ನಮ್ಮ ತಾರ್ಯಾಳ ಹೋಗಿ ಇಳ್ಕೊಂಡ್ರೆ ಸೊ ಅಲ್ಲಿಂದ ನಮ್ಮ ವೆಹಿಕಲ್ ನಾ ಕಳಿಸ್ತೀನಿ.
ಓಕೆ ಸರ್, ಓಕೆ.
ಅಲ್ಲಿಂದ ಬಂದು ನಮ್ಮ ಕಂಪ್ನಿಗೆ ಖುದ್ದಾಗಿ ಬಂದು ಅವ್ರಿಗೆ ಯಾವ ಮಷಿನ್ ಇಷ್ಟನೋ ಇಷ್ಟರಲ್ಲಿ ಯಾವ ಮಷಿನ್ ಇಷ್ಟನೋ ಆ ಮಷಿನ್ದೇ ಅವ್ರಿಗೆ ಟ್ರಯಲ್ ತೋರಿಸಿ ಅವ್ರಿಗೆ ಮಷಿನ್ ಓಕೆ ಅಂದ್ರೆ ಗಾಡಿ ಒಳಗೆ ಇಲ್ಲಿಂದ ನಾವೇ ಲೋಡ್ ಮಾಡಿ ಕಳಿಸ್ತೇವೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಸರ್, ಕೆಲವೊಬ್ರಿಗೆ ಒಂದಿಷ್ಟು ಭಯ ಭಯ ಇರುತ್ತೆ, ಮೇಡಮ್ ನಾವೇನಾದ್ರೂ ಟಚ್ ಮಾಡ್ಬೇಕಾದ್ರೆ ಶಾಕ್ ಹೊಡಿತಂದ್ರೆ ಹೆಂಗೆ?
ಸಿಂಗಲ್ ಪೀಸ್ ಮೇಡಮ್, ಇದು ಮನೆ ಕರೆಂಟಿಗೆ ರನ್ ಹೋಗುವಂಥದ್ದು. ಇದ್ರೊಳಗೆ ಏನಿಲ್ಲ, ಮನೆಗೆ ಅರ್ಥಿಂಗ್ ಇದ್ರೆ ಮಷಿನ್ ಕರೆಂಟೇ ಹೊಡೆಯೋದಿಲ್ಲ.
ಹಾಂ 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 ಹಾಂ
ಮನೆಗೆ ಅರ್ಥಿಂಗ್ ಇರ್ಲಿಲ್ಲ ಅಂದ್ರೆ ಅಷ್ಟೇ ಕರೆಂಟ್ ಇದು ಆಗ್ತಿರ್ತದ.
ಹಾಂ ಹಾಂ ಹಾಂ.
ಈಗ ಮನೆಗೆ ಅರ್ಥಿಂಗ್ ಇದ್ದಾಗ ಇವೆಲ್ಲ ಕರೆಂಟ್ ಅದು ಏನು ಹೊಡೆಯಲ್ಲ,
ಓಕೆ, ಬಟ್ ಶಾಕ್ ಏನು ಹೊಡಿಯಲ್ಲ, ಏನು ಹೊಡಿಯಲ್ಲ.
ಶಾಕ್ ಅದು ಏನು ಹೊಡೆಯಲ್ಲ ಮೇಡಮ್, ಶಾಕ್ ಅದು ಹೊಡೆಯಲ್ಲ
ಓಕೆ ಸರ್. ಸರ್, ಕಸ್ಟಮರ್ಸ್ ಬಂದೇನೋ ತಗೋತಾರೆ, ಕೆಟ್ಟೋಯ್ತು ಮನೆಗೆ ಹೋದ್ಮೇಲೆ ಒಂದ್ ದಿನ ನಡೀತು, 2 ದಿನ ನಡೀತು, ಆಮೇಲೆ ಕೆಟ್ಟೋಗ್ಬಿಡ್ತು ಅಂತಂದ್ರೆ ಏನ್ ಮಾಡೋದು ಸರ್?
ಮೇಡಮ್. ಯಾವ ಇದ್ರಲ್ಲಿ ಯಾವ ಮಷಿನಿಗೂ ಮೊದಲೇ ಜೀರೋ ಮೇಂಟೆನೆನ್ಸ್ ಮಷಿನ್ಸ್.
ಓಕೆ
ಯಾವುದೇ ಥರದವ್ರಿಗೆ ಏನೋ ಪ್ರಾಬ್ಲಮ್ ಆಗಿದೆ ಅಂತಂದ್ರೂ ಆರಾಮಾಗಿ ಅವ್ರ ಮನೆಗೆ ನಾವ ಹೋಗಿ ಖುದ್ದಾಗಿ ಅವ್ರ ಮನೆಗೆ ಹೋಗಿ ನಾವ ರೆಡಿ ಮಾಡ್ಕೊಟ್ಟು ಬರ್ತೇವ್ರಿ.
ಓಕೆ ಸರ್.
ಅವ್ರು ಒಂದು ಫೋನ್ ಮಾಡಿ ಸರ್ ನಮ್ದು ಮಷಿನಿಗೆ ಈ ಥರ ಆಗೈತೆ ಅಂತ ಹೇಳಿದ್ರೆ ಸಾಕು, ನಮ್ಮ ಹುಡುಗ ಇಲ್ಲಿಂದ ರೆಡಿ ಇರ್ತಾನೆ ರೀ, ಹೋಗೇ ಬಿಡ್ತಾನೆ.
ಹಾಂ,
ವಿತಿನ್ 1 ಡೇಸ್ ಇಲ್ಲ 2 ಡೇಸ್ ಒಳಗೆ ಮಷಿನ್ ಸರ್ವಿಸ್ ಕ್ಲಿಯರ್ ಮಾಡ್ಕೊಡ್ತೇವೆ.
Warranty sir?
1 year warranty ಇರ್ತೈತೆ ರೀ, 1 ಇಯರ್ ಸರ್ವಿಸ್ ಫ್ರೀ ಇರ್ತೈತೆ ರೀ ಅವ್ರಿಗೆ.
ಓಹೋ ಹೋ, ಓಕೆ ಸರ್. ನೋಡಿ, 1 ಇಯರ್ ವಾರಂಟಿ ಇರುತ್ತೆ, 1 ಇಯರ್ ಸರ್ವಿಸ್ ಕೂಡ ಫ್ರೀ ಇರುತ್ತೆ. ಯಾರು ಕೊಡ್ತಾರೆ ಕಣ್ರಿ?
ಸರ್, ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಇಟ್ಟಿದ್ದೀರಾ. ಅದು ಹೆಣ್ಮಕ್ಳಿಗೆ ಹೆಲ್ಪ್ಫುಲ್ ಆಗಂಥದ್ದು ಇಟ್ಟಿದ್ದೀರಾ. ಸರ್, ಈ ಒಂದು ಪ್ರಾಡಕ್ಟ್ನ I mean ಹೆಣ್ಮಕ್ಳಿಗೆ ಯೂಸ್ಫುಲ್ ಆಗುತ್ತೆ ಅಂತ ಇಟ್ಟಿದ್ದೀರಲ್ವಾ, ನಿಮ್ಗೆ ಈ ಥಾಟ್ ಹೆಂಗ್ ಬಂತು ಸರ್?
ಮೇಡಮ್, ಈಗ ಹೆಣ್ಮಕ್ಳು ಅಂದ್ಬಿಟ್ಲೆ ಹೆಣ್ಮಕ್ಳು ಅಂತ ಏನಿಲ್ರಿ.
ಹೌದು, ಹಾ ನಿಜ.
ಈಗ ಒಂದು ಅಂಗವಿಕಲರು ಅಂತ ಇರ್ತಾರ ಪಾಪ. ಇದು ಉದಾಹರಣೆ ಸಣ್ಣ ಮಷಿನ್, ಅದ್ರ ಮುಂದೆ ಒಂದು ಚೇರ್ ಹಾಕೊಂಡ್ ಕುಂತ ಆರಾಮಾಗಿ ತಕೋಬಹುದು ರೊಟ್ಟಿನ.
ಹಾ ಹಾ ಹೌದು, ನಿಜ ಸರ್, ನಿಜ.
ಈಗ ಇದ್ರ ಮುಂದೆ ಒಂದು ಚೇರ್ ಹಾಕೊಂಡು ಆರಾಮಾಗಿ ತಕೋಬಹುದು. ಈಗ ಹೆಣ್ಮಕ್ಳು ಅಂದ್ಬಿಟ್ಲೆ ಹೆಣ್ಮಕ್ಳು ಅಂತ ಏನಿಲ್ರಿ ಪಾಪ.
ಹೌದು
ಈಗ ಹೆಣ್ಮಕ್ಳು ಎಸ್ಪೆಷಲಿ ತೆಗ್ದಿದ್ದೆ ಹೆಣ್ಮಕ್ಳ ಸಂಬಂಧ, ಯಾಕಂದ್ರೆ ರೊಟ್ಟಿ ಬಡಿಯೋರು ಎಲ್ಲಿ ಸಿಗಾತಿಲ್ಲ ಇವಾಗ.
ಹೌದು, ನಿಜ ಸರ್, ಹೌದು.
ರೊಟ್ಟಿ ಬಡಿಯೋ ಸಿಗಲ್ದ ಸಂಬಂಧ ಏನೈತಲ್ಲ ಮಷಿನ್ ತೆಗ್ದಿದ್ದೇವ್ರಿ.
ಹ್ಮ್
ಈಗ ಅಂಗವಿಕಲರು, ಈಗ ಯುವಕರಿಗೆ ಎಲ್ಲೆಲ್ಲಿ ಬಿಸ್ನೆಸ್ಗೆ ಜಾಬ್ ಹೊತ್ತಾತಿಲ್ಲ, ಅವ್ರಾಗೆ ಓನಾಗಿ ಒಂದು ಮಷಿನ್ ತೊಗೊಂಡು ಹೋಗಿನೂ ಇದ್ರ ಬಿಸ್ನೆಸ್ ಮಾಡ್ಕೋಬಹುದು ಆರಾಮಾಗಿ.
ಹೌದು ಹೌದು. ಹಾ ಹಾ ಹಾ
500ರಿಂದ 600 ಮತ್ತೆ ಮಷಿನ್ ಹೋದ್ರ ಆರಾಮಾಗಿ ಅವ್ರು ಬಿಸ್ನೆಸ್ ಮಾಡ್ಕೋಬಹುದು.
ರೊಟ್ಟಿ. ಹ್ಮ್ ಓಕೆ ಓಕೆ ಸರ್. ಸೊ ನಿಜವಾಗ್ಲೂ ಅಂಗವಿಕಲರಿಗೂ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಾನು ಇದನ್ನ ಯೋಚನೆನೇ ಮಾಡಿರಲ್ಲ ಸರ್, ಹೇಳಿದ ತಕ್ಷಣ ನಿಜವಾಗ್ಲೂ ಟಕ್ಕ ನಂಗೆ ನೆನಪಾಯ್ತು. ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂಗವಿಕಲರಿಗೆ. ಈ ಒಂದು ಇದರಲ್ಲಿ ಯಾರೂ ಕೆಲಸನೇ ಕೊಡ್ತಾ ಇಲ್ಲ, ಅಂಥವ್ರಿಗೆ ಬೆಸ್ಟ್ ಅಂತಾನೆ ಹೇಳ್ಬೋದು, ನಿಜ ಅಲ್ವಾ ಸರ್?
ತಮ್ಮ ಕಾಲ್ ಮೇಲೆ ನಾವು ಯಾರು ನಿಂತ್ಕೋಬೇಕಂತಾರ ಅವ್ರಿಗೆ ಎಲ್ಲರಿಗೂ ಒಂದು ಬೆಸ್ಟ್ ಮಿಷಿನ್ ಅಂತ ಹೇಳ್ಬೋದು ಸರ್.
ಎಲ್ರಿಗೂ ಬೆಸ್ಟ್, ಹೆಣ್ಣನ್ನಂಗಿಲ್ಲ ಗಂಡನಂಗಿಲ್ಲ, ಎಲ್ರಿಗೂ ಬೆಸ್ಟ್ ಅಂತಾನೆ ಹೇಳ್ಬೋದು. ಸೊ ಈಜಿ ಕೆಲಸ ಇದು, ನಿಜವಾಗ್ಲೂ ಈಸಿ ಕೆಲಸನೇ. ಸರ್, ಇಷ್ಟೆಲ್ಲ ತಿಳಿಸಿದ್ರಿ, ನಮ್ಮ ವೀಕ್ಷಕರಿಗೆ ನಿಮ್ಮ ಅಡ್ರೆಸ್ ತಿಳಿಸ್ತೀರಾ?
ಕಂಪ್ನಿ ನೇಮ್ ಬಂದ್ಬಿಟ್ರೆ ನ್ಯೂ ಇರಾ ಮಷಿನ್ಸ್ ಅಂತ ಹೇಳಿ.
ಓಕೆ
ಸೊ ನಮ್ದು ಕಂಪ್ನಿ ಇರೋದು ಹುಬ್ಳಿ ಪಕ್ಕ Tarihal Gamangatti industrial area 9th cross D56 block number ರೀ.
ಓಕೆ
ಅವ್ರು ಹುಬ್ಬಳ್ಳಿಗೆ ಬಂದು ಒಂದು ಫೋನ್ ಮಾಡಿದ್ರೆ ಸಾಕು ನಮ್ಗೆ, ಅವ್ರಿಗೆ ನಾ ಎಲ್ಲ ಹೇಳ್ತೀನಿ ಯಾವ ಥರ ಬರ್ಬೇಕಂತೇಳಿ. ಅಲ್ಲಿ ಕಳ್ಸ್ಕೊಳ್ಳೋ ಜವಾಬ್ದಾರಿ ನಮ್ದು.
Okay sir.
ನಮಸ್ತೆ ಅಮ್ಮ.
ಎಲ್ಲಿಂದ ಬಂದಿದ್ದೀರಾ?
ಮಾನ್ವಿ ಅಮ್ಮ.
ಮಾನ್ವಿಯಿಂದ ಬಂದಿದ್ದೀರಾ.
ಹಾಂ,
ಅಮ್ಮ, ಈ ಮಷೀನ ನಿಮ್ಗೆ ಏನಕ್ಕೆ ತಗೋಬೇಕಂತ ಅನ್ನಿಸ್ತು?
ರೊಟ್ಟಿ ಮಿಷನ್ ಕೈಲಿಂದ ಮಾಡೋಕ್ಕಾಗ್ತಾಯಿಲ್ಲ, ಫುಲ್ ಕಸ್ಟಮರ್ ಕೇಳ್ತಾರೆ. ಹಂಗಾಗಿ ನಾವು ಸೇಲ್ ಮಾಡೋ ಸಲುವಾಗಿ ಒಯ್ಯಕತ್ತೀವಿ. ಅದೇ ಕೈಲೇ ಬಡಿಯೋಕ್ಕಾಗಲ್ಲ ಅಂತ ಈ ಮೂರು ಜನ ಮಾಡೋದು ಒಂದೇ ಮಾಡುತ್ತಂತೇಳಿ ತಗೊಂಡು ಹೊಂಟೀವಿ.
ಹಾ, ಹೌದಾ?
ಅವರಿಗೆ ಜಾಸ್ತಿ ದುಡ್ಡು ಕೊಡ್ಬೇಕು, ಇದಕ್ಕಾದ್ರೆ ನಾವು ಒಬ್ಬರೇ ಮಾಡ್ಬೋದು.
ಹಾ ಹಾ ಹಾ
ಮದ್ವೆ ಸೀಸನ್ಗೆ 500-600 ರೊಟ್ಟಿ ಆರ್ಡ್ರ್ ಬಂದರೆ ಒಬ್ರಿಬ್ರು ಮಾಡೋಕ್ಕಾಗಲ್ಲ, ಹಂಗಂತ ಈ ಮಿಷನ್ ಒಯ್ಯಕತ್ತೀವಿ.
ಓಕೆ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ಹಾಂ, ಆಗುತ್ತೆ ಮೇಡಮ್, ಕೈಲೇ ಬಡಿದ್ರೆ ಆಗಲ್ಲ, ಹಂಗಾಗಿ ಇದು ಒಯ್ಯಕ್ಕೆ.